ಪೂಜಾ ತುಪ್ಪತ್, ಆನಂತರ ರಕ್ಷಿತಾ ಅಳಗೋಡಿ, ಸೀಮಾ ಕಾಡಶೆಟ್ಟಿ, ಭಾಗ್ಯಶ್ರೀ ಗೋಕಾಕ್, ಸುಜಾತ ಸಪ್ತಸಾಗರ್. ಐದು ಜನ ವಿದ್ಯಾರ್ಥಿನಿಯರು ಇತಿಹಾಸ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಂಡಾರ. ಬಹುಶಃ ಇದನ್ನ ಯಾಕೆ ನಿಮಗೆ ನೆನಪಿಸ್ತಾ ಇದೀವಿ ಅಂತಂದ್ರೆ, ಈ ವರ್ಷದ ವಿದ್ಯಾರ್ಥಿಗಳು ಕೂಡ ನೀವು ಅಧ್ಯಯನ ಮಾಡ್ತಕ್ಕಂತ ಆರೂ ವಿಷಯಗಳಲ್ಲಿ ನೂರಕ್ಕೂ ನೂರರಷ್ಟು ಪ್ರತಿಶತವನ್ನ ಅಂಕಗಳನ್ನ ಪಡ್ಕೊಂಡು ಕೇವಲ ಈ ಕಾಲೇಜಿಗೆ ಅಷ್ಟ ನೀವು ಈ ಕೀರ್ತಿಯನ್ನು ತರಲಾರ್ದೆ ರಾಜ್ಯಕ್ಕೆ ಪ್ರಥಮವಾಗಿ ಉತ್ತೀರ್ಣರಾಗಬೇಕು ಅನ್ನೋದು ನಮಗೂ ಒಂದು ಆಸೆ. ಎಲ್ಲರಿಗೂ ಒಂದೊಂದು ಆಸೆ ಇರ್ತೈತಲ್ಲ, ಯಾರ್ಯಾರಿಗೂ ಏನೇನೋ ಮಾಡಬೇಕು, ಏನೋ ಆಗಬೇಕು ಅಂತ ಆಸೆ ಇರ್ತೈತೆ. ನಮಗೂ ಒಂದು ಆಸೆ ಐತಿ, ನಿಮ್ಮ ಫಲಿತಾಂಶದ ಮೂಲಕ ರಾಜ್ಯ ಗುರುತಿಸುವಂತಹ ಕಾಲೇಜು ನಮ್ಮದಾಗಬೇಕು ಅನ್ನುವಂತಹ ಒಂದು ಬಯಕೆ ಇದೆ. ದಯವಿಟ್ಟು ಈ ಸಲ ಅದನ್ನು ಪೂರೈಸ್ಕೊಟ್ರಂದ್ರೆ ನಮಗೂ ಬಹಳ ಖುಷಿ ಆಗ್ತೈತಿ. ನೂರಕ್ಕೂ ನೂರರಷ್ಟು ಆರೂ ವಿಷಯಗಳಲ್ಲಿ ಆಗ್ಬೇಕು, ಮತ್ತ ಒಂದು ವಿಷಯದಾಗ ಆದ್ರೆ ಆಗುದಿಲ್ಲ. ಎಷ್ಟು ವಿಷಯದೊಳಗ? ಕಲಾದವರು ಆರು ವಿಷಯದವ್ರಿಗೂ ಆಗ್ಬೇಕು, ವಾಣಿಜ್ಯದವರು ಆಗ್ಬೇಕು, ಶಿಕ್ಷಣದವರು ಆಗ್ಬೇಕು, ಸೈನ್ಸ್ದವ್ರು ನೀವು ಆಗ್ಬೇಕು ಅಂತೇಳಿ ನಮ್ ಬಯಕೆ ಇದೆ. ಯಾವಾಗ ಆ ದೇವರು ಎಲ್ಲಾ ಲಿಂಗ ಈಡೇರಿಸ್ತಾನೋ, ಸಾಯಿಬಾಬಾ ಕೃಪೆ ತೋರ್ತಾನೋ, ಚನ್ನಬಸವೇಶ್ವರ ನಮಗ ವರ ಕೊಡ್ತಾನೋ ಗೊತ್ತಿಲ್ಲ. ಅಲ್ಲಿಯವರೆಗೆ ನಮ್ಮ ಅಧ್ಯಯನವನ್ನ ಸತತವಾಗಿ ಮುಂದುವರ್ಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯ ಹಾ ಪೂಜಾ ಕಾಗವಾಡ ಒಂದು ಹೆಮ್ಮೆ ಏನು ಅಂತಾರ, ಸ್ಟೇಟಿಗೆ ವಾಣಿಜ್ಯ ವಿಭಾಗದೊಳಗ ಹನ್ನೊಂದನೇ rank. It is a really great achievement in the history of the B N K college. Really a landmark. Really it's a landmark. ಇದೊಂದು ಗುರುತಿಸ್ತಕ್ಕಂತ ಒಂದು ಸಾಧನೆ. ನೋಡೋಣ, ಈ ಸಲನೂ ಒಂದು ಚಾಲೆಂಜ್ ಮಾಡ್ತೀವಿ.
ಯಾರಾದ್ರೂ ರಾಜ್ಯಕ್ಕ ಹನ್ನೊಂದು ರ್ಯಾಂಕ್ಕಿಂತ ಇನ್ನೂ ಕೆಳಗಡೆಗೆ ಒಂದು, ಎರಡು, ಮೂರು ರ್ಯಾಂಕ್ಗಳನ್ನ ಪಡ್ಕೊಂಡ್ರ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನ ನಾವು ಕಾಲೇಜಿನ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಮ್ಯಾನೇಜ್ಮೆಂಟ್ ವತಿಯಿಂದ ಮಾಡ್ತೀವಿ. ಅದಕ್ಕೆ ವಿದ್ಯಾರ್ಥಿಗಳು ಈಗಿನಿಂದಲೇ ನಿಮ್ಮ ಅಧ್ಯಯನವನ್ನ ಚುರುಕುಗೊಳಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ವಿ. ಫಸ್ಟ್ ಆದ್ರಂತೂ ಬಹಳ ಚಲೋ ನೋಡುಗ, ನಮ್ಗೆ ಬಹಳ ಖುಷಿ ಐತಿ. ರಾಜ್ಯಕ್ಕೆ ಸ್ಟೇಟ್ ದಾಗ ಫಸ್ಟ್ ಆದ್ರ ನಮ್ಮಂತ ಹೆಮ್ಮೆ ಪಡೋರು ಯಾರದಾರ? ಒಂದು ಡಾಲ್ಬಿ ಹೆಚ್ಚು ಕುಣದ ಬಿಡುನು. ಯಾವಾಗ ಕನ್ನಡ ವಿಷಯದೊಳಗ ನೂರಕ್ಕೂ ನೂರು ಇಬ್ಬರು ಜನ, ಆನಂತರ ವಾಣಿಜ್ಯ ವಿಭಾಗದ ಅಕೌಂಟೆನ್ಸಿ ಅಂತ ಅಕೌಂಟೆನ್ಸಿ ಒಳಗ ನೂರಕ್ಕೂ ನೂರರಷ್ಟು ನಾಲ್ಕು ಜನ. ಹಂಗಾರೆ ನಮ್ದು ಆ ಬಯಾಲಜಿ ಒಳಗ ಐದು ಜನ. ನಮ್ದು ವೇಟೇಜ್ ಹೆಚ್ಚಾತ, ನಾವು ಶಾಣ್ಯಾರ ಅದೀವಿ ಅಂದಂಗ ಆತ್ಲ. ಚಪ್ಪಾಳೆ ಬಾರಿಸ್ಕೊಂಡ ಅಲ್ಲಿ ನೋಡ, ಅವ ಯಾವ ಹುಯ್ಯು ಅಂತ ದನ ಕಾಯಕ್ ಬಂದ ಹತ್ತಿಲ್ಲ ಅವನ. ಚಪ್ಪಾಳಿ ಸಾಕಪ್ಪ ನಮಗ. ಬಾಳ ನೀನು ಖುಷಿ ಅನ್ಸಿತ್ತಂದ್ರೆ ನಾನು ಒಂದ್ ಚಾಕ್ಲೇಟ್ ತಂದು ಕೊಡು, ಇನ್ನೂ ಒಂಚೂರು ಖುಷಿ ಅನ್ಸಿತ್ತಂದ್ರೆ ಒಂದ್ ಪೇಡೆ ತಂದು ಕೊಡು, ಬೇಡ ಇನ್ನೂ ಖುಷಿ ಆಗೈತಂದ್ರೆ ಒಂದು ಊಟ ಮಾಡಿಸು, ಇಷ್ಟ ಸಾಕು ನಮ್ಗ, ಇದಕ್ಕಿಂತ ಹೆಚ್ಚಿಗೆ ಏನು ಬೇಡ. ಓಕೆ.
Science second year science ಅಲ್ಲಿ ಡಿಸ್ಟಿಕ್ ಸೆಕೆಂಡ್ ರಾಯಣ್ಣ.
ರಾಯಣ್ಣ ಅವ್ರ ವಿದ್ಯಾರ್ಥಿನಿ ಸರಸ್ವತಿ ರಾಯಣ್ಣ ಅವರ ಬಹಳ ಡೀಸೆಂಟ್ ಹುಡುಗಿ. ಜಿಲ್ಲೆಯ ವಿಜ್ಞಾನ ವಿಭಾಗದ ಫಲಿತಾಂಶಕ್ಕ ಎರಡನೆಯ ಅತಿ ಹೆಚ್ಚು ಅಂಕಗಳನ್ನ ಪಡೆದುಕೊಂಡಂತ ವಿದ್ಯಾರ್ಥಿನಿಯಾಗಿ ಡಿಸ್ಟಿಕ್ಕಿಗೆ ಎರಡನೇ ರ್ಯಾಂಕ್. ಯಾರೋ ನಾವೆಲ್ಲ ಎಷ್ಟು ಮಾಡಾಕತ್ತೀವಿ ಮಾಡಾಕತ್ತೀವಿ ಅಂತಂದ್ರು ಇನ್ನೂ ನಿಮ್ಮ ಸ್ಪಂದನೆ ಬೇಕಾಗಿದೆ ನಮಗ, ಇನ್ನೂ ನಿಮ್ಮ ಸಹಕಾರ ಬಾ ಬಹಳ ಬೇಕಾಗಿದೆ. ನೀವಿನ್ನ ಪ್ರತಿದಿನ ಬೆಳಗ್ಗೆ ಎಷ್ಟು ಗಂಟೆ ಕೇಳ್ತೀರಿ, ಎಷ್ಟು ಗಂಟೆ ಅಭ್ಯಾಸ ಅಧ್ಯಯನ ಮಾಡ್ತೀರಿ, ಅಭ್ಯಾಸ ಮಾಡ್ತೀರಿ, ಇದೆಲ್ಲಾನು ಕೂಡ ಲೆಕ್ಕಕ್ಕೆ ಬರ್ತಾ ಇದೆ. ನೋಡೋಣ, ಇನ್ನೊಂದು ತರಗತಿಯೊಳಗೆ ನಿಮಗೆ ಅದ್ರ ಬಗ್ಗೆ ಸವಿಸ್ತಾರವಾಗಿ ವಿವರಣೆ ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ. ಇನ್ನೇನು ಬಹಳ ದಿನ ಉಳಿದಿಲ್ಲ. ಆಲ್ರೆಡಿ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ವೇಳಾಪತ್ರಿಕೆ ಟೆಂಟೇಟಿವ್ಸ್ ಅಂದಾಜು ವೇಳಾಪಟ್ಟಿಕೆ ಬಿಡುಗಡೆ ಆಗಿದೆ. ಮಾರ್ಚ್ ಒಂದನೇ ತಾರೀಕಿನಿಂದ ನಿಮ್ಮ ಪರೀಕ್ಷೆ ಆರಂಭವಾಗಲಿವೆ. ಇನ್ನು ಉಳಿದಿದ್ದು ಕೇವಲ ಎಷ್ಟೋ ಹಾ ಇನ್ನು ಬಹಳ ದಿವಸ ಉಳಿಲಿಲ್ಲ. ಈ ಮೂರ್ ತಿಂಗಳದೊಳಗೆ ಮತ್ತೆ ಇವತ್ತು ಐದು ದಿವಸ ಕಳೆದು ಹೋಗಿದೆ. ಕೊನೆಯ ಕ್ಷಣಗಳು ಆರಂಭವಾಗಿವೆ. ಅದಕ್ಕಾಗಿ ಅಧ್ಯಯನಕ್ಕೆ ಹೆಚ್ಚು ಕೊಡ್ರಿ. ಈ ಜಾತ್ರಿ ಕೇತ್ರಿ ಅಮಾವಾಸಿ ಹುಣ್ಣಿಮೆ ಯಾರ್ಯಾರು ಬೆನ್ನತ್ತಿ ತಿರುಗಾಡೋದು, ಆಯಿ ಮನೆಗೆ ಅಜ್ಜನ ಮನೆಗೆ ಹೋಗೋದು, ಇವೆಲ್ಲ ಬಂದ್ ಮಾಡಿಬಿಡ್ರಿ. ಒಂದ್ ಹೊತ್ತು ಊಟ ಕಡಿಮೆ ಮಾಡ್ರಿ, ಸಾಯಂಕಾಲ ಊಟ ಕಡಿಮೆನೆ ಮಾಡ್ರಿ, ಸಾಧ್ಯತೆ ಇದ್ರೆ ಬಿಟ್ಟು ಬಿಡ್ರಿ. ಹೌದಾ? ಬಿಟ್ಟು ಅಧ್ಯಯನಕ್ಕೆ ಗಮನ ಕೊಡ್ರಿ. ಓಕೆ, ಮತ್ತೇನೈತೆ?